ಮಗಳು ನೇಹಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಾಯಿ ಪ್ರತಿಕ್ರಿಯಿಸಿದ್ದಾರೆ. ನೇಹಾ ಫಯಾಜ್ ಫೋಟೋಗಳನ್ನ ಎಡಿಟ್ ಮಾಡಲಾಗಿದೆ ಅಂತ hubballi ಯಲ್ಲಿ ನೇಹಾ ತಾಯಿ ಗೀತಾ ಹೇಳಿಕೆ ಕೊಟ್ಟಿದ್ದಾರೆ. ಫೋಟೋಗಳನ್ನ ಹೇಗೆ ಬೇಕಾದ್ರೂ ಎಡಿಟ್ ಮಾಡ್ತಾರೆ, ನಮ್ಮ ಮಗಳು ಅಂತವಳಲ್ಲ, ಮದುವೆ ಬಗ್ಗೆ ಮಾತಾಡಿಲ್ಲ, ಇಬ್ರು ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ರು, ಆದ್ರೆ ಆತ ನನ್ನ ಬೆನ್ನು ಬಿದ್ದಿದ್ದಾನೆ ಅಂತ ನೇಹಾ ಹೇಳ್ತಿದ್ಲು ಅಂತ ನೇಹಾ ತಾಯಿ ಪ್ರತಿಕ್ರಿಯಿಸಿದ್ದಾರೆ. ನೇಹಾ ಮತ್ತು ಫಯಾಜ್ ಜೊತೆಗಿರುವಂತಹ ಹಲವು ಫೋಟೋಗಳೇನೀಗ ವೈರಲ್ ಆಗ್ತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಎಡಿಟ್ ಮಾಡಲಾಗಿದೆ ಎಂದಿದ್ದಾರೆ. ನೇಹಾ ಹತ್ಯೆ ಕೇಸ್ನಲ್ಲಿ ಇದು ಲವ್ ಜಿಹಾದ ಅಥವಾ ಆಕೆಯ ಹಿಂದೆ ಈ ಫಯಾಜ್ ಹಲವು ದಿನಗಳಿಂದ ಬೆದಿದ್ನ ಅನ್ನೋದ್ರ ಬಗ್ಗೆ ತನಿಖೆಗಳು ನಡೀತಾ ಇದೆ. ಹಲವು ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ನೇಹಾ ಪೋಷಕರೇನು ದೂರು ಕೊಟ್ಟಿದ್ದಾರೆ, ಆ ದೂರಿನ ಅನ್ವಯ ಈ ಆರೋಪಿ ಫಯಾಜ್ ಕಳೆದ ಹಲವು ದಿನಗಳಿಂದ, ಹಲವು ತಿಂಗಳುಗಳಿಂದ ನೇಹಾ ಹಿಂದೆ ಬಿದ್ದಿದ್ದ, ಬೆದರಿಕೆಯೊಡ್ತಾ ಇದ್ದ, ಮದುವೆಯಾಗೋದಾಗಿ ಪೀಡಿಸ್ತಾ ಇದ್ದ, ಮದುವೆಯಾಗುವಂತ ಇಲ್ಲದೆ ಹೋದ್ರೆ ಕೊಲೆ ಮಾಡುವ ಬೆದರಿಕೆಯೊಡ್ಡಿದ್ದ. ಆದ್ರೆ ಎಲ್ಲೋ ಒಂದು ಕಡೆ ನೇಹಾ ಪೋಷಕರು ಇದನ್ನ ನಿರ್ಲಕ್ಷಿಸಿಬಿಟ್ರ. ನೇಹಾ ಈ ರೀತಿಯ ಬೆದರಿಕೆ ಬಂದಾಗ ಮನೆಗೆ ಬಂದು ಆ ವಿಚಾರವನ್ನ ತಿಳಿಸಿದ್ಲು.
ನನ್ನ ಕೈ ಮುಗಿದು ಕೇಳ್ತೀನಿ, ನನ್ನ ಮಗಳು ನಂಗೆ ತಂದು ಕೊಡೋಣ. ಯಾರು ಈ ಹೊತ್ನಾಗ ಕ್ಷಮೆ ಕೇಳಲಿ, ಏನೇ ಕೇಳಿದ್ರು ನನ್ನ ಮಗಳು ಬರಂಗಿಲ್ಲ. ಆಮೇಲೆ ನನ್ನ ಮಗಳು ಅಂಥ ಹೊಲಸು ಕೆಲಸ ಯಾವಾಗೂ ಮಾಡಂಗಿಲ್ಲ. ಅದಕ್ಕೆ ಏನೋ ಕಾಡಿಸ್ತೀನಿ, ನಮ್ಮ ಕ್ಲಾಸ್ಮೇಟ್ ಅವ್ರು ಹಿಂಗೆ ಮಾಡ್ತಾನೆ ಮಮ್ಮಿ, ನಾನು ಹಿಂಗೆ ಬೆನ್ನು ಬಿದ್ದಾನ ಅಂತ ಅಂದಿದ್ಲು. ಆಯ್ತು ಬಿಡವ್ವ, ನೀನು ಸರ್ಕೊಂಡ್ಬಿಡು, ತಲೆ ಕೆಡ್ಸ್ಕೊಬೇಡ, ಹುಡುಗರು ಹಂಗೆ ಕಾಡಿಸ್ತಿರ್ತಾರೆ, ಬೋರ್ಡಿಂಗ್ ಬೋರ್ಡ್ ಆಗಿರ್ಬೇಕು ನೀನು ಅಂತ ಹೇಳಿದ್ವಿ. ಆಕೆ ಅಷ್ಟು ಬೋರ್ಡಾಗೆ ಇದ್ಲು, ಅಷ್ಟು ಉತ್ತರನ ಕೊಡ್ತಿದ್ಲು ಆಕೆ ಅಷ್ಟೇ. ಆಕಿ ಅಂಥ ಹುಡುಗಿ ಅಲ್ಲ. ಏನು ಕ್ಷಮೆ ಕೇಳಿದ್ರೆ ಹೊಳ್ಳಿ ತಂದು ಕೊಡ್ತಾರೇನ್ರಿ ಈಕಿನ? ನಾ ಕ್ಷಮೆ ತೊಗೊಂಡು ಏನು ಮಾಡಲಿ ನಾನು ಅವ್ರದ್ದು?
ಈಗ ತಾವು ಕಂಪ್ಲೇಂಟಲ್ಲಿ ಮೆನ್ಷನ್ ಮಾಡಿದ ಪ್ರಕಾರ ಮದುವೆಗೆ ಒತ್ತಾಯ ಮಾಡ್ತಾ ಇದ್ದಂತ ಒಂದು ಕಂಪ್ಲೇಂಟಲ್ಲಿ ಹೇಳಿದೆ.
ಆನಂದನ ಆನಂದನ ಏ ಆನಂದ್ ಬಾ, ಸ್ವಲ್ಪ ಡೌನ್ ಡೌನ್ ಮಾಡಿ ಕ್ಯಾಮ್ರಾ.
ಒಟ್ಟು ಆಕಿ ಹಂಗೆ ಕಾಡಿಸ್ತಿದ್ರಂತ ನನಗೆ ನನ್ನ ಮಗಳು ಹೇಳಿದ್ಲು ಸರ್.
ನಾವು ಸ್ವಲ್ಪ ಡೌನ್ ಹೋಕ್ಕನ್ ನೋಡ.
ಹ್ಞೂ
ಮತ್ತು ಈಗ ಕಾಲೇಜ್ ಹೋಗೋ ಹುಡುಗಿಯರ ಅಂದಿಂದ ಇರೋದು ಅದು.
ಹಾಂ,
ನೀನು ಆಕೆ ಅಂತಿದ್ಲು, ನೀ ಏನು ಹೆದರ್ಬೇಡ ಮಮ್ಮಿನೂ ಹೇಳಿದ್ಲು.
ಇನ್ನೂ ಮಾಡ್ಬೇಕು, ಡೌನ್ ಮಾಡ.
ಮತ್ತು ಆಕಿ ಹಿಂಗೆ ಕೇಳಾಕತ್ತಾರ ನನಗಂತ ಹೇಳಿದ್ಲು.
ಹ್ಞೂ.
ನಾವು ಧೈರ್ಯದಿಂದ ಇರು, ಮದ್ವೆ ಪವಿದ್ ನನಗೆ ಗೊತ್ತಿಲ್ಲ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.